Welcome to my YouTube channel TD Talapady vlogs. ವೀಕ್ಷಕರೇ, ನಾವು ಮೂಡುಬಿದಿರೆಯ ಆಳ್ವಾಸಿಗೆ ಬಂದಿದ್ದೇವೆ. ಏನೆಲ್ಲ ಉಂಟು ಅಂತೇಳಿ ನೋಡಿಕೊಂಡು ಬರುವ.
ತರಕಾರಿ ಗಿಡಗಳನ್ನೆಲ್ಲ ನೋಡಿಕೊಂಡು ಬರುವ ಅಂತೇಳಿ ವಾಪಸ್ ಈಗ ಮೇಲೆ ಟಾಪಿಗೆ ಹೋಗುದು. ಬಚ್ಚದಲ್ಲಿ ನಡಿಲಿಕ್ಕೆ ಆಗುದಿಲ್ಲ ಅಂತೆ. ಅದಕ್ಕೆ ಚಪ್ಪಲನ್ನಾಗಿ ಕೆಳಗೆ ಮಾಡಿ. ಮಹಾನ್ ನೋಡು, ಮಹಾನಿಗೆ ಸುಸ್ತಾದ್ರೆ ಸಹ ಡ್ಯಾನ್ಸ್ ನಿಲ್ಲಿಸ್ತಿಲ್ಲ, ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಹಾಕ ಹಾಕ ಹಾಕ, ಮೇಲೆ ಹತ್ಲಿಕ್ಕೆ ಆಗುದಿಲ್ಲ, ಆ ತರ ಬಚ್ಚಿತುಂಟು.
ಏ ಹುಡುಗ, ಇದು ಎಲ್ಲಿಗೆ ನೀವು ಕೊಂಡೋದ? ನಾವು ಕ್ಯಾಂಪಿಗೆ ಹೋಗಿದ್ವಿ. ನೀವೆಲ್ಲಿರುದು?
ಹಾಸ್ಟೆಲ್.
ಇದನ್ನೀಗ ಶಿಫ್ಟ್ ಆಯ್ತಾ ಬೇರೆ ಕಡೆ? ಇಲ್ಲ, ನಾವು ಕ್ಯಾಂಪಲ್ಲಿ ಇದ್ವಿ. ಓ ಹೌದಾ? ತುಂಬಾ ಕಷ್ಟ ಪಡ್ಕೊಂಡು ಹೋಗ್ತಾರೆ ಅನ್ನೋದೇ.
ಇವರ ಮಕ್ಕಳೆಲ್ಲ ನೋಡಿ ಭಾರಿ ಕಷ್ಟದಲ್ಲಿ ಅವರವರ ಬಟ್ಟೆ ಬರೆಗಳನ್ನೆಲ್ಲ ಹಿಡ್ಕೊಂಡು ಹೋಗ್ತಿದ್ದಾರೆ.
ಎಲ್ಲಿಗೆ ಕೇಳುವನ ಇವನ ಎಲ್ಲಿ ಕೋತಿ?
ಎಲ್ಲಿಗೆ ಹೋಗ್ತಾರ? ಏ ಮಂಗವ, ಓ ಕಾರಂಜಿ. ಜಿಂಕೆಗಳು. ಹೋಗು ಆಚೆ ಹೋಗು, ಕಾರಂಜಿ ಹತ್ರ ಹೋಗು.
ಇಲ್ಲಿ ಟಿಕೆಟ್ ಮಾಡ್ತಿದ್ರೆ ಯಾರು ಹೋಗ್ತಿರ್ಲಿಲ್ಲ.
ಇಲ್ಲೆಲ್ಲ ಫುಲ್ಲು ಮಕ್ಕಳದ್ದೆಲ್ಲ ಬೊಂಬೆ ಮತ್ತೆ
ಹೂ ನೋಡಿಯ.
ಆನೆ, ಕರಡಿ ಇದೆಲ್ಲ ಲೈನಿಗೆ ನೋಡ್ಬೋದು ಇಲ್ಲಿ.
ನೋಡಿ ಇಲ್ಲಿ ಆನೆ ನೋಡು. ಓ, ಲೈಟಿಗೆಲ್ಲ ತೊಳಿಬೇಡ. ಮತ್ತೆ ಅದು ನಿಜ ಆನೆ. ಓ, ಆನೆ ನೋಡು. ಓ, ಮುಟ್ಟಬೇಡ ಮುಟ್ಟಬೇಡ, ಕಟ್ಟಾಗಿದೆ ಕಟ್ಟಾಗಿದೆ ಅದು. ಮಹಾನಿದ್ದು ಜೋಸ್ತಿ ಅವರೆಲ್ಲ. ಈಗ ಇದೆಲ್ಲ ಯಾರ? ಹ? ಇದು ಯಾರು? ಓ, ಈಗ ಇದು ಕಾರ್ಟೂನ್ ಅಲ್ಲಿ ಬರ್ತದಲ್ಲ, ಕಾರ್ಟೂನ್ ಅಲ್ಲಿ ಬರುದು. ಹಾ, ಕೃಷ್ಣನದ್ದು ನೋಡು. ಜಿಂಕೆಗಲ್ಲ. ಜಿರಾಫೆ. ನೋಡಲ್ಲಿ ಎತ್ತು ನೋಡಂತೆ, ಎತ್ತು. ಓ, ಇದು ನಿಜ ಇದ್ದಾಗೇನೆ ಕಾಣ್ತಾ ಉಂಟು. ಇದು ಎರಡು ದೊಡ್ಡ ದೊಡ್ಡದು. ಏ, ಆನೆ ನೋಡಿ. ಇಲ್ಲಿ ಜಾಸ್ತಿ ಮಕ್ಕಳದ್ದು ಇರುದು. ಆನೆ, ಚಿರತೆ, ಜಿರಾಫೆ, ಒಂಟೆ ಎಲ್ಲ ನೋಡಿ. ಅಕ್ಕ, ಸಿಂಹ ನೋಡು. ನೀವೆಲ್ಲ ಇನ್ನು ಮಕ್ಕಳೆಲ್ಲ ಸಿಂಹವನ್ನು ಈಗೇನು ನೋಡಬೇಕಷ್ಟೇ. ನೋಡು, ಸಿಂಹ ಹೇಗೆ ಉಂಟು ಅಂತ ಹೇಳಿ. ಹಾ, ಈಗ ನೋಡು, ಇದು ಯಾವುದು? ಜಿಬ್ರಾ. ಹಾ ಅಕ್ಕ, ಇಲ್ಲಿ ಹುಲಿ ಉಂಟು ನೋಡಂತೆ.
ಬಾಯಿಗೆ ಕೈ ಹಾಕಿ.
ಓ.
ಹುಲಿಯ ಬಾಯಿಯೊಳಗೆ.
ಹುಲಿಯ ಬಾಯೊಳಗೆ ಕೈ. ಏ, ಹಾಗೆಲ್ಲ ಕೈ ಹಾಕ್ಬೇಡ, ಕೈ ಹಾಕ್ಬೇಡ. ಕತೆ ಕೈ ಕಟ್ಟಾಗಿ ಅದರ ಬಾಯೊಳಗಿರ್ಬೋದು ಮತ್ತೆ. ಇದು ಚಿರತೆಯ? ಓ, ಇಟ್ಸ್ ಹುಲಿ. ಇದ್ಯಾವುದು? ಇದ್ಯಾವುದು? ಹುಲಿಯ? ಹಾ.
ಗಾಡಿಯ.
ಹಾ, ನೋಡಿ ಇಲ್ಲಿ. ಇಲ್ಲಿಗೆ ಮುಗಿಯಿತು. ಇನ್ನು ನೆಕ್ಸ್ಟ್ ಇನ್ನು ಆ ಕಡೆ ಹೋಗ್ಬೇಕು. ನಾವೀಗ ತರಕಾರಿ ಗಿಡಗಳನ್ನೆಲ್ಲ.
ವೀಕ್ಷಕರೇ, ನಾವು ಆಳ್ವಾಸ್ ವಿರಾಸತ್ ನೋಡ್ಕೊಂಡು ಬಂದೆವು. ಹೋಗುವಾಗಂತೂ ತುಂಬ ಜಾಲಿಯಲ್ಲಿ ನಡ್ಕೊಂಡು ಹೋದೆವು. ಆಮೇಲೆ ತುಂಬ ನೋಡ್ಕೊಂಡು ನೋಡ್ಕೊಂಡು ತುಂಬಾನೇ ಕೈ ಕಾಲೆಲ್ಲ ನಡಿಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಸುಸ್ತಾಗಿದೆ. ಆಮೇಲೆ ನೋಡ್ಕೊಂಡು ಬರುದೇ ಇಲ್ಲ. ಒಮ್ಮೆ ನಮ್ಮ ಗಾಡಿಯಲ್ಲಿ ಉಂಟು, ಆ ಗಾಡಿ ಸಿಕ್ಕಿದ್ರೆ ಸಾಕು, ನಾವೊಮ್ಮೆ ಕೂತ್ಕೊಂಡು ಮನೆಗೆ ಹೋಗುವ ಅಂತ ಅನಿಸ್ತಾ ಉಂಟು. ಅಷ್ಟು ಕಾಲು ನೋವು ಆಗ್ತಾ ಉಂಟು, ತುಂಬ ನಡಿಬೇಕು ಅಂತೂ. ತುಂಬಾನೇ ಖುಷಿ ಆಯಿತು, ಯಾಕಂದ್ರೆ ಇವತ್ತು ಲಾಸ್ಟ್ ಅಲ್ವಾ. ತುಂಬ ಕಣ್ತುಂಬ ನೋಡಿದೆವು, ಖುಷಿ ಆಯಿತು. ಮತ್ತೆ ಮತ್ತೆ ನಾವು
ಹೋಗುವಾಗ ಬಾರಿ ಖುಷಿಯಲ್ಲಿ ಹೋಗಿದ್ದೇವೆ, ಈಗ ಬರುವಾಗ ಬಾರಿ ಸುಸ್ತಾಗ್ತಾ ಉಂಟು. ನಾವೆಲ್ಲ ತಿರುಗಾಡಿ ಆಯ್ತು, ಇನ್ನು ಮನೆಗೆ ಹೊರಡುದು. ಭಾರಿ ಜೋರು ಸುಸ್ತಾಗ್ತಾ ಉಂಟು. ನಮ್ಮ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ.